ಎಲ್ರಿಗೂ ನಮಸ್ಕಾರ. Drawn and Redrawn: Making of India's Internal ಬೌಂಡ್ರೀಸ್ಗೆ ಮತ್ತೆ ಸ್ವಾಗತ.
ನಮಸ್ಕಾರ.
ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಕಾಲಕ್ರಮೇಣ ಹೇಗೆ ರೂಪುಗೊಂಡವು ಅನ್ನೋದರ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡ್ತೀವಿ.
ಹೌದು.
ಇದು ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ. ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and ರಿಸರ್ಚ್ನ ಬೆಂಬಲ ಇದಕ್ಕಿದೆ.
ಖಂಡಿತ.
ಹಿಂದಿನ ಕೆಲವು ಚರ್ಚೆಗಳಲ್ಲಿ ನಾವು ಭಾಗ ಎ ರಾಜ್ಯಗಳ ಬಗ್ಗೆ ಮಾತಾಡಿದ್ವಿ, ಅಂದ್ರೆ ಬ್ರಿಟಿಷ್ ಪ್ರಾಂತ್ಯಗಳಲ್ಲಿ ವಿಲೀನಗೊಂಡ ರಾಜಸಂಸ್ಥಾನಗಳು.
ಹೌದು, ಅವುಗಳ ಏಕೀಕರಣದ ಕಥೆಗಳನ್ನು ನೋಡಿದ್ವಿ.
ಈಗ ನಾವು ಭಾಗ ಬಿ ರಾಜ್ಯಗಳ ಕಡೆ ಗಮನ ಹರಿಸೋಣ. ಇವು ಸ್ವಲ್ಪ ವಿಭಿನ್ನವಾಗಿದ್ದವು ಅಲ್ವಾ?
ಹೌದು, ಅಂದ್ರೆ ಇವು ಮುಖ್ಯವಾಗಿ ಕೆಲವು ಹಿಂದಿನ ರಾಜ ಸಂಸ್ಥಾನಗಳನ್ನ ಒಟ್ಟುಗೂಡಿಸಿ ಮಾಡಿದ ಒಕ್ಕೂಟಗಳು.
ಓ ಸರಿ, ಆಡಳಿತಾತ್ಮಕವಾಗಿ ಒಂದು ಘಟಕ ಆಗ್ಲಿ ಅಂತ.
ಹೌದು, ಇವುಗಳ ಮುಖ್ಯಸ್ಥರಾಗಿ ರಾಜಪ್ರಮುಖರೂ ಇರುತ್ತಿದ್ದರು.
ರಾಜಪ್ರಮುಖರು ಅಂದ್ರೆ?
ಇದು ಒಂದು ಹೊಸ ಸಾಂವಿಧಾನಿಕ ಸ್ಥಾನ. ಹಿಂದಿನ ರಾಜಮನೆತನದ ಆಡಳಿತಗಾರರೇ ಇದನ್ನ ಹೊಂದಿದ್ರು. ಮತ್ತೆ ಅವರನ್ನ ಭಾರತದ ರಾಷ್ಟ್ರಪತಿಗಳು ನೇಮಿಸ್ತಿದ್ರು.
ಹ್ಮ್ ಸೊ ರಾಜರೇ ಒಂದ್ ರೀತಿಯಲ್ಲಿ ಮುಖ್ಯಸ್ಥರಾಗಿ ಮುಂದುವರೆದ್ರು.
ಒಂದು ಸಾಂವಿಧಾನಿಕ ಪಾತ್ರದಲ್ಲಿ, ಹೌದು. ಈ ಒಕ್ಕೂಟಗಳ ಜೊತೆಗೆ ಕೆಲವು ದೊಡ್ಡ ಸಂಸ್ಥಾನಗಳು ಭಾಗ ಬಿಯಲ್ಲಿ ಇದ್ರು.
ಯಾವುವು?
ಉದಾಹರಣೆಗೆ ಹೈದರಾಬಾದ್, ಜಮ್ಮು ಮತ್ತು ಕಾಶ್ಮೀರ್ ಮತ್ತೆ ಮೈಸೂರು ರಾಜ್ಯ. ಇವುಗಳ ಆಡಳಿತಕ್ಕೂ ರಾಜಪ್ರಮುಖರೇ ಇದ್ರು.
ಓ, ಇಂಟ್ರೆಸ್ಟಿಂಗ್. ಸೊ ಮುಂದಿನ ಕೆಲವು ಚರ್ಚೆಗಳಲ್ಲಿ ನಾವು ಇವುಗಳ ರಚನೆ, ಅವುಗಳ ಕಥೆಗಳನ್ನು ನೋಡ್ತೀವಿ.
ಖಂಡಿತವಾಗಿಯೂ ಬಹಳ ಆಕರ್ಷಕವಾದ ಇತಿಹಾಸ ಇದೆ ಇವರಿಗೆ.
ಈ ಸಂಪೂರ್ಣ ಏಕೀಕರಣ ಪ್ರಕ್ರಿಯೆಯ ಹಿನ್ನೆಲೆ, ಅದರಲ್ಲಿ ಬಳಸಿದ ಕಾನೂನು ಸಾಧನಗಳು, ಪ್ರಮುಖ ವ್ಯಕ್ತಿಗಳು, ಇವೆಲ್ಲದರ ಬಗ್ಗೆ ಒಂದು ಆಳವಾದ ತಿಳುವಳಿಕೆಗೆ ನಮ್ಮ ಸೀಸನ್ ಟೂರ ಮೊದಲ ಮೂರು ಚರ್ಚೆಗಳನ್ನು ಕೇಳಬಹುದು.
ಹೌದು, ಅದು ಒಳ್ಳೆಯ ಆರಂಭ ಕೊಡುತ್ತೆ.
ನಮ್ಮ ಇವತ್ತಿನ ಚರ್ಚೆ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ತಂಡ ಬರೆದ ಲೇಖನಗಳನ್ನ ಆಧರಿಸಿದೆ.
ಸರಿ.
ಗೂಗಲ್ನ ನೋಟ್ಬುಕ್ ಎಲ್ಎಂ ತಂತ್ರಜ್ಞಾನ ಬಳಸಿ ಆ ಲೇಖನಗಳ ಮಾಹಿತಿಯನ್ನ ಈ ಸಂವಾದ ರೂಪದಲ್ಲಿ ತಂದಿದ್ದೀವಿ. ಹೆಚ್ಚಿನ ಮಾಹಿತಿಗೆ ಶೋ ನೋಟ್ಸ್ನಲ್ಲಿ ಲಿಂಕ್ ಇರುತ್ತೆ.
ಓಕೆ.
ಇವತ್ತು ನಾವು ದಕ್ಷಿಣ ಭಾರತದ ತುತ್ತ ತುದಿಯಲ್ಲಿದ್ದ, ಆ, ಆದರೆ ಅತ್ಯಂತ ಪ್ರಗತಿಪರ ಅಂತ ಅನಿಸ್ಕೊಂಡಿದ್ದ ಎರಡು ಸಂಸ್ಥಾನಗಳ ಕಥೆಯನ್ನ ಇಟ್ಟು ಕೆದುಕೋಣ ಅಂತ ಇದ್ದೀವಿ.
ಹ್ಮ್ ತಿರುವಾಂಕೂರು ಮತ್ತು ಕೊಚಿನ್.
ಹೌದು, ತಿರುವಾಂಕೂರು ಮತ್ತು ಕೊಚಿನ್. ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಇವು ಹೇಗೆ ಒಂದಾದವು ಅನ್ನೋದು ಆ, ನಿಜಕ್ಕೂ ರೋಚಕವಾದ ಕಥೆ ಅಲ್ವಾ?
ಖಂಡಿತವಾಗಿಯೂ ಬಹಳಷ್ಟು ತಿರುವುಗಳಿವೆ ಅದರಲ್ಲಿ.
ಹೌದು. ಈ ನಮ್ಮ ಇವತ್ತಿನ ವಿಶ್ಲೇಷಣೆಗೆ ಮುಖ್ಯ ಆಧಾರ ಅಂದ್ರೆ ವಿ ಪಿ ಮೆನೋನ್ ಅವರ The Story of Integration of the Indian States ಪುಸ್ತಕ ಮತ್ತೆ ನೈನ್ಟೀನ್ ಫಿಫ್ಟಿರ ಭಾರತ ಸರ್ಕಾರದ ಶ್ವೇತಪತ್ರ.
ಹ್ಮ್ ಎರಡು ಪ್ರಮುಖ ಆಕರಗಳು.
ನಮ್ಮ ಉದ್ದೇಶ ಸ್ಪಷ್ಟ ಇದೆ. ಆ, ಈ ಏಕೀಕರಣದ ಹಿಂದೆ ಇದ್ದ ರಾಜತಾಂತ್ರಿಕ ಸವಾಲುಗಳು, ಆ, ಸಂಘರ್ಷಗಳು ಮತ್ತು ಕೊನೆಗೆ ಭಾರತದ ಒಕ್ಕೂಟಕ್ಕೆ ಹೇಗೆ ಸೇರಿದ್ವು ಅನ್ನೋ ಯಶೋಗಾಥೆಯನ್ನ ಸರಳವಾಗಿ ಆದ್ರೆ ಆಳವಾಗಿ ಅರ್ಥ ಮಾಡ್ಕೊಳ್ಳೋದು.
ಸರಿ.
ಹಾಗಾದ್ರೆ ಶುರು ಮಾಡೋಣವೇ?
ಖಂಡಿತ.
ಮೊದಲಿಗೆ ಈ ರಾಜ್ಯಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ.
ಅಂದ್ರೆ ಇವತ್ತಿನ ಕೇರಳದ ಬಹುಭಾಗವನ್ನೇ ಇವು ರೂಪಿಸುತ್ತವೆ. ಆಗಿನ ಕಾಲಕ್ಕೆ ಆ ಹೆಚ್ಚಿನ ಸಾಕ್ಷರತೆ ಇತ್ತು, ಪ್ರಗತಿಪರ ಆಡಳಿತ ಇತ್ತು.
ಹೌದು, ನೈಸರ್ಗಿಕ ಸೌಂದರ್ಯಕ್ಕಂತೂ ಹೆಸರಾಗಿದ್ವು.
ನಿಜ. ತಿರುವಾಂಕೂರು ತಮ್ಮ ಮೂಲವನ್ನ ಪ್ರಾಚೀನ ಚೇರ ರಾಜರಿಗೆ ತಳುಕು ಹಾಕಿದ್ರೆ, ಕೊಚ್ಚಿನ್ ಕೂಡ ಚೇರರ ಸಂತತಿಯಿಂದ ಬಂದಿದೆ ಅಂತ ಒಂದು ಹೇಳಿಕೆಯಿದೆ.
ಹ್ಮ್ ಐತಿಹಾಸಿಕವಾಗಿ ಬಹಳ ಹಳೆಯವು.
ತಿರುವಾಂಕೂರಿನಲ್ಲಿ ಒಂದು ವಿಶೇಷ ಸಂಪ್ರದಾಯ ಇತ್ತು ಗೊತ್ತಾ? ರಾಜ್ಯವನ್ನೇ ಅಲ್ಲಿನ ಆಡಳಿತ ಕುಟುಂಬದ ಕುಲದೇವರಾದ ಶ್ರೀ ಪದ್ಮನಾಭನಿಗೆ ಔಪಚಾರಿಕವಾಗಿ ಸಮರ್ಪಿಸಲಾಗಿತ್ತು ಅಂತ.
ಹೌದು, ಅಂದ್ರೆ ಮಹಾರಾಜರು ದೇವರ ದಾಸರು ಅಥವಾ ಸೇವಕರಾಗಿ ಆಳ್ವಿಕೆ ನಡೆಸ್ತಿದ್ರು ಅನ್ನೋ ಭಾವನೆ.
ಓ, ಅದು ನಿಜಕ್ಕೂ ವಿಶೇಷ.
ಹೌದು, ಅದು ಅಂದಿನ ಆಡಳಿತದ ಒಂದು ವಿಶಿಷ್ಟ ಲಕ್ಷಣ. ಆಡಳಿತಾತ್ಮಕವಾಗಿಯೂ ಈ ರಾಜ್ಯಗಳು ಮುಂದಿದ್ವು. ಉದಾಹರಣೆಗೆ, ನ್ಯಾಯಾಂಗವನ್ನ ಕಾರ್ಯಾಂಗದಿಂದ ಬೇರ್ಪಡಿಸಿದ ಮೊದಲ ಭಾರತೀಯ ರಾಜ್ಯ ಅಂದ್ರೆ ಕೊಚ್ಚಿನ್.
ಹೌದಾ?
ಹ್ಮ್ ಸಾವಿರದ ಒಂಬೈನೂರ ಇಪ್ಪತ್ತೈದರ ಹೊತ್ತಿಗಾಗಲೇ ಅಲ್ಲಿ ಚುನಾಯಿತ ಬಹುಮತದ ಶಾಸಕಾಂಗ ಪರಿಷತ್ತು ಇತ್ತು. ತಿರುವಾಂಕೂರಿನಲ್ಲೂ ಶಾಸಕಾಂಗವಿತ್ತು, ಸ್ವಲ್ಪ ಸೀಮಿತ ಅಧಿಕಾರಗಳೊಂದಿಗೆ.
ಅಂದ್ರೆ ಪ್ರಜಾಪ್ರಭುತ್ವದತ್ತ ಒಲವು ಮೊದಲೇ ಇತ್ತು.
ಸ್ವಲ್ಪ ಮಟ್ಟಿಗೆ ಹೌದು. ಮತ್ತೆ ಶಿಕ್ಷಣ, ಸಾಕ್ಷರತೆ, ಕೈಗಾರೀಕರಣಕ್ಕೆ ಎರಡೂ ರಾಜ್ಯಗಳು ತಮ್ಮ ಆದಾಯದ ಗಮನಾರ್ಹ ಭಾಗವನ್ನ ವಿನಿಯೋಗಿಸ್ತಿದ್ವು.
ಹ್ಮ್ ಬ್ರಿಟಿಷರ ಜೊತೆಗಿನ ಸಂಬಂಧ.
ಹ್ಮ್ ಅದು ಕೂಡ ಹಳೆಯದು. ಕೊಚ್ಚಿನ್ ಸಾವಿರದ ಏಳುನೂರ ತೊಂಬತ್ತೊಂದರಲ್ಲಿ, ತಿರುವಾಂಕೂರು ಸುಮಾರು ಸಾವಿರದ ಎಂಟುನೂರ ಐದರ ವೇಳೆಗೆ ಬ್ರಿಟಿಷರ ಜೊತೆ, ಅಂದ್ರೆ ಈಸ್ಟ್ ಇಂಡಿಯಾ ಕಂಪನಿ ಜೊತೆ ಒಪ್ಪಂದ ಮಾಡಿಕೊಂಡಿದ್ವು.
ಸರಿ, ಆದ್ರೆ ಸಾವಿರದ ಒಂಬೈನೂರ ನಲವತ್ತೇಳು ಬಂತು, ಸ್ವಾತಂತ್ರ್ಯದ ಹೊಸ್ತಿಲು. ಭಾರತದ ವಿಭಜನೆಯ ಘೋಷಣೆಯಾಯಿತು. ಆಗ ತಿರುವಾಂಕೂರಿನ ದಿವಾನರಾಗಿದ್ದ ಸರ್ ಸಿ ಪಿ ರಾಮಸ್ವಾಮಿ ಅಯ್ಯರ್ ಒಂದು ದೊಡ್ಡ ಹೆಜ್ಜೆ ಇಟ್ರು.
ಆ ಅದೇ ತಿರುವಾಂಕೂರು ಸ್ವತಂತ್ರ ರಾಷ್ಟ್ರವಾಗಲಿದೆ ಅಂತ ಘೋಷಿಸಿದ್ದು.
ಹೌದು, ಅದು ಹೊಸದಾಗಿ ಹುಟ್ಟುತ್ತಿದ್ದ ಭಾರತಕ್ಕೆ ನಿಜಕ್ಕೂ ಒಂದು ದೊಡ್ಡ ಆಘಾತ ಅಲ್ವಾ? ದೇಶ ಬಾಲ್ಕನೀಕರಣ ಆಗ್ಬೋದಾ, ಅಂದ್ರೆ ಸಣ್ಣ ಸಣ್ಣ ರಾಜ್ಯಗಳಾಗಿ ಒಡೆದು ಹೋಗ್ಬೋದಾ ಅನ್ನೋ ಆತಂಕ.
ಹೌದು, ಆ ಭಯ ಶುರುವಾಯಿತು. ಆ ನಿಲುವಿಗೆ ಕಾರಣಗಳೂ ಇಲ್ಲದಿಲ್ಲ. ರಾಜ್ಯಕ್ಕೆ ಕಸ್ಟಮ್ಸ್ನಿಂದ ಒಳ್ಳೆ ಆದಾಯ ಬರ್ತಾಯಿತ್ತು.
ಓ ಹೌದು.
ಜೊತೆಗೆ ಹೈದರಾಬಾದ್ನ ನಿಜಾಂ ಕೂಡ ಅದೇ ತರ ಯೋಚನೆ ಮಾಡ್ತಿದ್ದುದು ಒಂದ್ ರೀತಿ ಪ್ರೇರಣೆ ಆಗಿರ್ಬೋದು. ಆದರೆ ಕೇಂದ್ರದಲ್ಲಿದ್ದ ಕಾಂಗ್ರೆಸ್ ನಾಯಕತ್ವ ಇದನ್ನು ಒಪ್ಪೋಕೆ ಸಿದ್ಧವಿರಲಿಲ್ಲ. ಬ್ರಿಟಿಷರ ಆಳ್ವಿಕೆ ಮುಗಿದ ತಕ್ಷಣ ಸಂಸ್ಥಾನಗಳಿಗೆ ಸುಮ್ಮನೆ ಸ್ವತಂತ್ರ ಘೋಷಿಸೋ ಹಕ್ಕಿಲ್ಲ ಅಂತ ಸ್ಪಷ್ಟಪಡಿಸಿದರು.
ಆಗ ಲಾರ್ಡ್ ಮೌಂಟ್ ಬ್ಯಾಟನ್ ಮತ್ತೆ ವಿಪಿ ಮೆನನ್ ಅವರು ರಂಗಕ್ಕಿಳಿದ್ರು.
ಹೌದು, ಈ ಸಂಸ್ಥಾನಗಳನ್ನ ಭಾರತದ ಒಕ್ಕೂಟಕ್ಕೆ ಸೇರಿಸುವ ಮಹತ್ವದ ಜವಾಬ್ದಾರಿಯನ್ನು ಅವರು ಹೊತ್ತರು.
ಇಲ್ಲಿಂದ ಮುಂದೆ ಕಥೆ ಇನ್ನಷ್ಟು ಜಟಿಲ ಆಗುತ್ತೆ. ಅಂದ್ರೆ ತಿರುವಾನ್ಕೂರು ಮತ್ತೆ ಕೊಚ್ಚಿಗ್ ಒಂದಾಗೋದು ಅದಷ್ಟು ಸುಲಭದ ಮಾತಾಗಿರ್ಲಿಲ್ಲ ಅಲ್ವಾ?
ಖಂಡಿತವಾಗಿಯೂ ಅಲ್ಲ. ಅಂದ್ರೆ ಬಹಳಷ್ಟು ಹಳೆ ದ್ವೇಷಗಳು, ಆ, ಪ್ರಾಂತೀಯತೆಯ ಸಮಸ್ಯೆಗಳು, ಭೌಗೋಳಿಕ ಅಡಚಣೆಗಳು, ರಾಜಕೀಯ ಹಿತಾಸಕ್ತಿಗಳು ಎಲ್ಲವೂ ಅಡ್ಡಗಾಲಾಗ್ತಿದ್ವು.
ಭೌಗೋಳಿಕ ಅಡಚಣೆ ಅಂದ್ರೆ?
ಮೊದಲನೇದಾಗಿ ಆ ಭೂಪಟ ನೋಡಿದ್ರೇನೆ ಗೊತ್ತಾಗತ್ತೆ.
ಕೊಚ್ಚಿನ್ ರಾಜ್ಯದ ಹಲವು ಪ್ರದೇಶಗಳು, ಅದರ ರಾಜಧಾನಿ ಎರ್ನಾಕುಲಂ ಕೂಡ ತಿರುವಾಂಕೂರಿನ ಭೂಪ್ರದೇಶದ ಒಳಗೆ ದ್ವೀಪಗಳ ತರಹ ಚದುರಿ ಹೋಗಿದ್ವು.
ಓ, ಅಂದ್ರೆ ಒಂದು ರಾಜ್ಯದ ಜಾಗ ಇನ್ನೊಂದು ರಾಜ್ಯದ ಮಧ್ಯೆ?
ಹೌದು, ಅಲ್ಲಲ್ಲಿ ತುಂಡು ತುಂಡಾಗಿ. ಸೊ ಸಮನ್ವಯದ ಆಡಳಿತಕ್ಕೆ ಇದು ಪ್ರಾಯೋಗಿಕವಾಗಿ ದೊಡ್ಡ ತೊಂದರೆ.
ಖಂಡಿತ, ಆಡಳಿತ ನಡೆಸೋಕೆ ತುಂಬಾ ಕಷ್ಟ ಆಗಿರ್ಬೇಕಲ್ವೇ?
ಹೌದು, ದಿನನಿತ್ಯದ ಆಡಳಿತಕ್ಕೆ ಇದು ದೊಡ್ಡ ತಲೆನೋವು. ಇದರ ಜೊತೆಗೆ ಸಂಪನ್ಮೂಲ ಹಂಚಿಕೆ ಬಗ್ಗೆ ವಿವಾದಗಳು. ಉದಾಹರಣೆಗೆ, ಎರ್ನಾಕುಲಂಗೆ ನೀರು ಎಲ್ಲಿಂದ ಬರಬೇಕಿತ್ತು? ತಿರುವಾಂಕೂರಿನಿಂದ.
ಹ್ಮ್
ನದಿಗಳು ಎರಡೂ ರಾಜ್ಯಗಳ ಮೂಲಕ ಹರಿದ್ರೂ ಹಳೆಯ ವೈಷಮ್ಯಗಳಿಂದಾಗಿ ನೀರಿನ ಹಂಚಿಕೆ ಬಗ್ಗೆ ಸರಿಯಾದ ಒಪ್ಪಂದಗಳೇ ಇರಲಿಲ್ಲ.
ಓಹೋ.
ಕಾನೂನು ಸುವ್ಯವಸ್ಥೆ ಕಾಪಾಡೋದು ಕಷ್ಟ, ಯಾಕೆಂದ್ರೆ ಎರಡೂ ಕಡೆ ಬೇರೆ ಬೇರೆ ನ್ಯಾಯವ್ಯಾಪ್ತಿ. ಸೊ ಅಸಾಮಾಜಿಕ ಶಕ್ತಿಗಳನ್ನು ನಿಭಾಯಿಸೋಕೆ ಕಷ್ಟ ಆಗ್ತಿತ್ತು.
ಇನ್ನು ಆ ದೇವಸ್ವಂ ವಿಷಯ. ದೇವಸ್ವಂ ಅಂದ್ರೆ ದೇವಸ್ಥಾನಗಳ ಆಸ್ತಿಪಾಸ್ತಿ ನಿರ್ವಹಣೆ, ಆ ವಿಷಯಗಳು.
ಹೌದು, ಅದು ಯಾವಾಗಲೂ ಒಂದು ಸೂಕ್ಷ್ಮ ವಿಚಾರ. ದೇವಸ್ಥಾನಗಳ ನಿರ್ವಹಣೆ, ಅವುಗಳ ಅಪಾರ ಆಸ್ತಿಗಳ ಆಡಳಿತ. ತಿರುವಾಂಕೂರಿನಲ್ಲಿ ವಿಶೇಷವಾಗಿ ಶ್ರೀ ಪದ್ಮನಾಭಸ್ವಾಮಿ ದೇವಸ್ಥಾನದ ಆಸ್ತಿಗಳು ರಾಜ್ಯದ ಬೊಕ್ಕಸದ ಜೊತೆ ಬಹುತೇಕ ಬೆರ್ತ್ ಹೋಗಿದ್ವು.
ಹ್ಮ್
ಸೊ ಈ ವಿಷಯದಲ್ಲಿ ಒಂದು ಒಮ್ಮತ ಮೂಡಿಸೋದು ಬಹಳ ಕಷ್ಟದ ಕೆಲಸವಾಗಿತ್ತು.
ಸರಿ, ಇದಕ್ಕಿಂತ ಗಂಭೀರವಾದ ವಿಷಯ ಅಂದ್ರೆ?
ಬಹುಶಃ ಆ ಎರಡೂ ರಾಜ್ಯಗಳ ಮಹಾರಾಜರ ನಡುವಿನ ಸಂಬಂಧ. ಮೆನನ್ ಅವರೇ ಬರೆದ ಹಾಗೆ ದಶಕಗಳಿಂದಲೂ ಅದು ಸ್ನೇಹಯುತವಾಗಿರಲಿಲ್ಲ.
ಅಯ್ಯೋ!
ಅವರು ಪರಸ್ಪರ ಭೇಟಿಯಾಗುವ ಮಟ್ಟದಲ್ಲಿಯೂ ಇರಲಿಲ್ಲಂತೆ. ಅಷ್ಟು ಹಳಸಿತ್ತು ಸಂಬಂಧ.
ರಾಜರುಗಳ ನಡುವೆಯೇ ಸೌಹಾರ್ದತೆ ಇಲ್ಲ ಅಂದ್ರೆ ಇನ್ನು ರಾಜ್ಯಗಳನ್ನ ಒಗ್ಗೂಡಿಸೋ ಮಾತು ಎಲ್ಲಿಂದ ಬರ್ಬೇಕು?
ಅದೇ ದೊಡ್ಡ ಪ್ರಶ್ನೆ ಆಗಿತ್ತು. ತಿರುವಾಂಕೂರಿನ ಮಹಾರಾಜರಿಗೆ ಒಂದು ವೇಳೆ ಏಕೀಕರಣ ಆದ್ರೆ ಕೊಚ್ಚಿನ ಆಡಳಿತಗಾರನಿಗೆ ಹೋಲಿಸಿದಾಗ ತಮ್ಮ ಸ್ಥಾನಮಾನಕ್ಕೆ ಏನಾದರೂ ಕುಂದು ಬರುತ್ತಾ ಅನ್ನೋ ಆತಂಕ ಬೇರೆ ಇತ್ತು.
ಓ, ಹಾಗಾಗಿ ಅವರು ಯಥಾಸ್ಥಿತಿ ಬಯಸಿದ್ರು.
ಆರಂಭದಲ್ಲಿ ಹೌದು. ಇದಕ್ಕೆ ಇನ್ನೊಂದು ಆಯಾಮ ಅಂದ್ರೆ ತಿರುವಾಂಕೂರಿನಲ್ಲಿದ್ದ ತಮಿಳು ಅಲ್ಪಸಂಖ್ಯಾತರ ಗುಂಪು, ತಿರುವಾಂಕೂರು ತಮಿಳುನಾಡು ಕಾಂಗ್ರೆಸ್ ಅಂತ.
ಹ್ಮ್ ಅವ್ರದೇನ್ ಸಮಸ್ಯೆ?
ಅವರು ಕೊಚ್ಚಿನ್ ಜೊತೆ ವಿಲೀನ ಬೇಡ ಅಂದ್ರು. ಯಾಕಂದ್ರೆ ಹಾಗಾದ್ರೆ ತಮ್ಮ ಹಿತಾಸಕ್ತಿಗೆ ಧಕ್ಕೆ ಆಗತ್ತೆ, ತಾವು ಇನ್ನಷ್ಟು ದುರ್ಬಲರಾಗ್ತೇವಿ ಅಂತ ಅವರ ಭಯ.
ಅವ್ರೇನ್ ಬಯಸಿದ್ರು ಹಾಗಾದ್ರೆ?
ತಿರುವಾಂಕೂರಿನ ತಮಿಳು ಬಹುಸಂಖ್ಯಾತ ತಾಲೂಕುಗಳನ್ನ ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿಸಬೇಕು ಅಂತ ಅವರ ಬೇಡಿಕೆ ಆಗಿತ್ತು.
ವಾವ್, ಅಂದ್ರೆ ಪರಿಸ್ಥಿತಿ ತುಂಬಾ ಅಂದ್ರೆ ತುಂಬಾ ಜಟಿಲವಾಗಿತ್ತು.
ಹೌದು, ಒಂದಕ್ಕೊಂದು ತಳ್ಳುಕ್ ಹಾಕಿಕೊಂಡಿರೋ ಸಮಸ್ಯೆಗಳು.
ಇಂತಹ ಗೊಂದಲದ ನಡುವೆ ವಿಪಿ ಮೆನನ್ ಅವರ ರಾಜತಾಂತ್ರಿಕತೆ ಹೇಗೆ ಕೆಲಸ ಮಾಡುತ್ತು? ಅವರೇನ್ ಮಾಡಿದ್ರು?
ಮೆನನ್ ಅವರು ಬಹಳ ತಾಳ್ಮೆಯಿಂದ ಮತ್ತೆ ಚಾಣಾಕ್ಷತನದಿಂದ ಪರಿಸ್ಥಿತಿಯನ್ನು ನಿಭಾಯಿಸಿದ್ರು. ಅವರು ಮೊದಲು ಸರ್ ಸಿ ಪಿ ರಾಮಸ್ವಾಮಿ ಅಯ್ಯರ್ಗೆ ಸ್ಪಷ್ಟಪಡಿಸಿದ್ರು, ನೋಡಿ, ಭಾರತದ ಒಕ್ಕೂಟಕ್ಕೆ ಸೇರುವ ಯೋಜನೆ ಕೇವಲ ಮೂರು ವಿಷಯಗಳಿಗೆ ಸೀಮಿತ: ರಕ್ಷಣೆ, ವಿದೇಶಾಂಗ ವ್ಯವಹಾರಗಳು ಮತ್ತು ಸಂವಹನ ಅಷ್ಟೇ.
ಹ್ಮ್
ಇದು ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆಯ ಆಧಾರದ ಮೇಲಿದೆ. ಇಂದರಿಂದ ರಾಜ್ಯಗಳ ಮೇಲೆ ಯಾವುದೇ ಹೆಚ್ಚಿನ ಆರ್ಥಿಕ ಹೊರೆ ಬೀಳೋದಿಲ್ಲ ಅಂತ ಭರವಸೆ ನೀಡಿದರು.
ಮತ್ತೆ
ಜೊತೆಗೆ ರಾಜಕೀಯವಾಗಿ ಹೀಗೆ ಪ್ರತ್ಯೇಕವಾಗಿ ಉಳಿದುಕೊಂಡ್ರೆ ಆಗುವ ಅಪಾಯಗಳೇನು, ಆಮೇಲೆ ಆಗ ಬೆಳೆತಿದ್ದ ಕಮ್ಯುನಿಸ್ಟ್ ಪ್ರಭಾವದಂತಹ ಸವಾಲುಗಳನ್ನ ಎದುರಿಸಲು ಒಗ್ಗಟ್ಟು ಎಷ್ಟು ಅಗತ್ಯ ಇದೆ ಅಂತ ಮನವರಿಕೆ ಮಾಡಿಕೊಡೋಕೆ ಪ್ರಯತ್ನಿಸಿದ್ರು.
ಆದ್ರೆ ಸರ್ ಸಿಪಿ ಅವರು ಅದಕ್ಕೆ ಒಪ್ಪಿದಂತೆ ಕಾಣಲಿಲ್ಲ ಆರಂಭದಲ್ಲಿ.
ಇಲ್ಲ, ಆರಂಭದಲ್ಲೇ ಅವರು ಒಪ್ಲಿಲ್ಲ. ಸೇರ್ಪಡೆ ಅಕ್ಸೆಷನ್ ಬೇಡ, ಕೇವಲ ಒಪ್ಪಂದ ಅಗ್ರಿಮೆಂಟ್ ಸಾಕು ಅನ್ನೋ ನಿಲುವಲ್ಲಿದ್ರು. ತಿರುವಾಂಕೂರು ಸ್ವತಂತ್ರವಾಗಿಯೇ ಇರುತ್ತೆ ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ರು.
ಹ್ಮ್
ಆದ್ರೆ ಇಲ್ಲೊಂದು ನಾಟಕೀಯ, ಯಾರೂ ಊಹಿಸದ ಘಟನೆ ನಡೀತು.
ಅದೇ ಆ ಹಲ್ಲಿ ಪ್ರಕರಣ ಅಲ್ವಾ?
ಹೌದು. ಜುಲೈ ಹತ್ತೊಂಬತ್ತು ನಲವತ್ತೇಳರಲ್ಲಿ ತಿರುವಾಂಕೂರ್ನಡಿ ಒಂದು ಸಂಗೀತ ಕಚೇರಿ ನಡೀತಿತ್ತು. ಅಲ್ಲಿ ರಾಜಕೀಯ ಉಗ್ರಗಾಮಿ ಗುಂಪಿಗೆ ಸೇರಿದ ಒಬ್ಬ ವ್ಯಕ್ತಿ ಸರ್ ಸಿ ಪಿ ರಾಮಸ್ವಾಮಿ ಅಯ್ಯರ್ ಅವರ ಮೇಲೆ ಹಲ್ಲೆ ಮಾಡಿ ಚಾಕುವಿನಿಂದ ಇರಿದುಬಿಟ್ಟ.
ಅಯ್ಯಯ್ಯೋ, ಅದು ನಿಜಕ್ಕೂ ದೊಡ್ಡ ತಿರುವು ಕೊಟ್ಟಿರ್ಬೇಕು ಪರಿಸ್ಥಿತಿಗೆ.
ಖಂಡಿತ. ಆ ಹತ್ಯಾ ಪ್ರಯತ್ನ ಇಡೀ ಪರಿಸ್ಥಿತಿಯನ್ನ ಬುಡಮೇಲು ಮಾಡಿತು. ರಾಜ್ಯದೊಳಗೆ ಮತ್ತು ಹೊರಗಿನಿಂದ ಒತ್ತಡ ಹೆಚ್ಚಾಯಿತು.
ಹ್ಮ್
ಸರ್ ಸಿಪಿ ಅವರು ಆಸ್ಪತ್ರೆಯಿಂದ ಚೇತರಿಸಿಕೊಂಡ ಕೂಡಲೇ ತಿರುವಾಂಕೂರು ಭಾರತದ ಒಕ್ಕೂಟಕ್ಕೆ ಸೇರಲು ಸಿದ್ಧವಿದೆ ಎಂದು ತಿಳಿಸಿದ್ರು.
ಓ.
ಲಾರ್ಡ್ ಮೌಂಟ್ ಬ್ಯಾಟನ್ ಕೂಡ ಈ ಸಂದರ್ಭದಲ್ಲಿ ಸೇರ್ಪಡೆಯ ಅನಿವಾರ್ಯತೆಯನ್ನ ಮತ್ತೆ ಒತ್ತಿ ಹೇಳಿದ್ರು.
ಹಾಗಾಗಿ ಅಂತಿಮವಾಗಿ ತಿರುವಾಂಕೂರು ಒಕ್ಕೂಟ ಸೇರಲು ಒಪ್ಪಿಕೊಂಡಿತು.
ಹೌದು. ತಿರುವಾಂಕೂರಿನ ಮಹಾರಾಜರು ಸೇರ್ಪಡೆ ಪತ್ರಕ್ಕೆ, ಇನ್ಸ್ಟ್ರುಮೆಂಟ್ ಆಫ್ ಆಕ್ಸೆಷನ್ ಮತ್ತು ಯಥಾಸ್ಥಿತಿ ಒಪ್ಪಂದಕ್ಕೆ, ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ಗೆ ತಮ್ಮ ಒಪ್ಪಿಗೆಯನ್ನ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ತಂತಿ ಮೂಲಕ ಕಳುಹಿಸಿದ್ರು.
ಹ್ಮ್
ಇದು ಬೇರೆ ಕೆಲವು ಸಂಸ್ಥಾನಗಳು ಯಾರು ಇನ್ನೂ ಹಿಂಜರಿತಾ ಇದ್ರೂ ಅವರ ಮೇಲೂ ಒಂದು ಸಕಾರಾತ್ಮಕ ಪರಿಣಾಮ ಬೀರಿತು ಅಂತ ಹೇಳಲಾಗತ್ತೆ.
ಸರಿ, ಈ ಸೇರ್ಪಡೆ ಪತ್ರ ಕೇವಲ ಆ ಮೂರು ವಿಷಯಗಳಿಗೆ ಸೀಮಿತವಾಗಿತ್ತು ಅಲ್ವಾ? ರಕ್ಷಣೆ, ವಿದೇಶಾಂಗ, ಸಂವಹನ.
ಹೌದು, ಆರಂಭದಲ್ಲಿ ಅಷ್ಟಕ್ಕೆ ಸೀಮಿತವಾಗಿತ್ತು, ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆಯಡಿ ಹೇಳಿದಂತೆ.
ಸರಿ, ಒಪ್ಪಿಗೆ ಬಂತು. ಆದ್ರೆ ಮೊದಲು ನಾವು ಮಾತಾಡಿದ್ವಲ್ಲ ಆ ಹಳೆಯ ಸಮಸ್ಯೆಗಳು, ಆ ಭೌಗೋಳಿಕ ಅಡಚಣೆ, ಸಂಪನ್ಮೂಲ ಹಂಚಿಕೆ, ದೇವಸ್ವಂ, ರಾಜರ ಸ್ಥಾನಮಾನ, ಇವುಗಳನ್ನೆಲ್ಲ ಹೇಗೆ ಬಗೆಹರಿಸಿದ್ರು? ಅಲ್ಲಿ ರಾಜಿ ಸೂತ್ರಗಳು ಬೇಕಾಯ್ತಲ್ವಾವೆ?
ಹೌದು, ಇಲ್ಲಿದಾನೆ ನಿಜವಾದ ಚಾಣಾಕ್ಷತನ, ಹೊಂದಾಣಿಕೆಗಳೆಲ್ಲ ಕಾಣಿಸೋದು. ಏಕೀಕರಣ ಪ್ರಕ್ರಿಯೆಯೇ ಹಲವು ಸಮಸ್ಯೆಗಳಿಗೆ ಉತ್ತರ ಕೊಡ್ತು.
ಹೇಗೆ?
ನೋಡಿ, ಭೌಗೋಳಿಕವಾಗಿ ಎರಡೂ ರಾಜ್ಯಗಳು ಒಂದಾದಾಗ ಆ ಚದುರಿದ ಪ್ರದೇಶಗಳ ಸಮಸ್ಯೆ ತಾನಾಗೇ ಬಗೆಹರಿದರಾಗಾಯಿತು. ಒಂದು ಅಖಂಡ ಭೂಪ್ರದೇಶ ಸೃಷ್ಟಿಯಾಯಿತು.
ಸರಿ.
ಆಡಳಿತಾತ್ಮಕವಾಗಿ ಒಂದೇ ಆಡಳಿತದ ಕೆಳಗೆ ಬಂದಿದ್ರಿಂದ ಸಂಪನ್ಮೂಲ ನಿರ್ವಹಣೆ, ಕಾನೂನು ಸುವ್ಯವಸ್ಥೆ ಕಾಪಾಡೋದು ಸುಲಭವಾಯಿತು. ಹಳೆಯ ಅಂತರ್ರಾಜ್ಯ ವೈಷಮ್ಯಗಳು ನಿಧಾನವಾಗಿ ಕಡಿಮೆ ಆದವು.
ಆವಾಗ್ಲೇ ಎರ್ನಾಕುಲಂ ಮತ್ತು ಕ್ವಿಲಾನ್, ಅದು ತಿರುವಾಂಕೂರ್ನಲ್ಲಿತ್ತು, ನಡುವೆ ರೈಲ್ವೆ ಸಂಪರ್ಕ ಕಲ್ಪಿಸೋ ಯೋಜನೆಯೂ ಬಂತು.
ಓ, ಅಭಿವೃದ್ಧಿಯ ದೃಷ್ಟಿಯಿಂದಲೂ ಅನುಕೂಲ ಆಯಿತು. ಹಾಗಾದ್ರೆ ಆ ದೇವಸ್ವಂ ಮತ್ತೆ ರಾಜರ ಸ್ಥಾನಮಾನದಂತಹ ತುಂಬಾ ಸೂಕ್ಷ್ಮ ವಿಷಯಗಳ ಗತಿ ಏನಾಯ್ತು?
ಅಲ್ಲಿ ಕೆಲವು ಬುದ್ಧಿವಂತ ರಾಜಿಸೂತ್ರಗಳನ್ನು ಅನುಸರಿಸಲಾಯಿತು. ದೇವಸ್ಥಾನಗಳಿಗಾಗಿ ಪ್ರತಿ ರಾಜ್ಯದಲ್ಲಿ, ಅಂದ್ರೆ ತಿರುವಾಂಕೂರು ಮತ್ತು ಕೊಚ್ಚಿನ್ ಭಾಗಗಳಿಗೆ ಪ್ರತ್ಯೇಕ ಮಂಡಳಿಗಳನ್ನು ಸ್ಥಾಪಿಸಲಾಯಿತು.
ಹ್ಮ್.
ಆದರೆ ಧಾರ್ಮಿಕ ವಿಧಿಗಳು ಮತ್ತು ದೇವಾಲಯದ ಆಡಳಿತದ ಮೇಲೆ ಮಹಾರಾಜರು ತಮ್ಮ ನಿಯಂತ್ರಣವನ್ನ ಸ್ವಲ್ಪ ಮಟ್ಟಿಗೆ ಉಳಿಸ್ಕೊಂಡ್ರು.
ಸರಿ, ಇನ್ನು ರಾಜಕೀಯ ಸ್ಥಾನಮಾನ, ತಿರುವಾಂಕೂರು ಮಹಾರಾಜರ ಆತಂಕ.
ಅದಕ್ಕೊಂದು ಚತುರ ಪರಿಹಾರ ಕಂಡುಕೊಂಡ್ರು. ತಿರುವಾಂಕೂರಿನ ಮಹಾರಾಜರನ್ನ ಹೊಸದಾಗಿ ರಚನೆಯಾಗುವ ಸಂಯುಕ್ತ ರಾಜ್ಯದ ಜೀವಮಾನದ ರಾಜಪ್ರಮುಖಾಗಿ ನೇಮಿಸಲು ಒಪ್ಪಿಕೊಳ್ಳಲಾಯಿತು.
ರಾಜಪ್ರಮುಖ ಅಂದ್ರೆ?
ಅಂದ್ರೆ ಆ ಸಂಯುಕ್ತ ರಾಜ್ಯದ ಸಾಂವಿಧಾನಿಕ ಮುಖ್ಯಸ್ಥ, ಗವರ್ನರ್ ತರಹ. ಇದು ಅವರಿಗೆ ನೀಡಿದ ದೊಡ್ಡ ಗೌರವ, ಒಂದು ರೀತಿ ರಿಯಾಯತಿ.
ಓ, ಇದು ದೊಡ್ಡ ವಿಷಯ.
ಹೌದು, ಆದರೆ ಅವರು ಪೆರುಮಾಳ್ ಅಂತ ಒಂದು ವಿಶೇಷ ಬಿರುದು ಕೇಳಿದ್ರು. ಅದನ್ನ ಕೊಡೋಕಾಗಲ್ಲ, ಯಾಕೆಂದ್ರೆ ಇಡೀ ಭಾರತದ ಹೊಸ ಸಂವಿಧಾನದಲ್ಲಿ ಒಂದು ಏಕರೂಪತೆ ಇರಬೇಕು ಅನ್ನೋ ಕಾರಣಕ್ಕೆ ನಿರಾಕರಿಸಲಾಯಿತು.
ಅರ್ಥವಾಯ್ತು. ರಾಜಧಾನಿ ವಿಷಯದಲ್ಲಿಯೂ ರಾಜಿ ಮಾಡಿಕೊಂಡ್ರಲ್ವಾ?
ಹೌದು, ತಿರುವನಂತಪುರಂ ಅಂದ್ರೆ ತಿರುವಾಂಕೂರಿನ ರಾಜಧಾನಿ, ಅದನ್ನೇ ಹೊಸ ಒಕ್ಕೂಟದ ರಾಜಧಾನಿಯಾಗಿ ಮಾಡಲಾಯಿತು.
ಹ್ಮ್.
ಆದರೆ ಕೊಚ್ಚಿನ್ ಜನರ ಅನುಕೂಲವನ್ನ ಗಮನದಲ್ಲಿಟ್ಟುಕೊಂಡು ಎರ್ನಾಕುಲಂನಲ್ಲಿ, ಅಂದ್ರೆ ಕೊಚ್ಚಿನ್ ರಾಜಧಾನಿಯಲ್ಲಿ ಹೈಕೋರ್ಟ್ ಮತ್ತು ಲಾ ಕಾಲೇಜನ್ನ ಸ್ಥಾಪಿಸಲು ಒಪ್ಕೊಂಡ್ರು.
ಸೊ ಎರಡೂ ಕಡೆಯವರಿಗೂ ಸಮಾಧಾನ ಆಗೋ ಹಾಗೆ.
ಹೌದು, ಒಂದು ರೀತಿ ಬ್ಯಾಲೆನ್ಸ್ ಮಾಡಿದ್ರು. ಕೊಚ್ಚಿನ್ನ ಆಡಳಿತಗಾರರು ಇದಕ್ಕೆಲ್ಲ ಯಾವುದೇ ಹೆಚ್ಚಿನ ಬೇಡಿಕೆಗಳಿಲ್ಲದೆ ಒಪ್ಪಿಕೊಂಡ್ರು ಅನ್ನೋದು ಗಮನಾರ್ಹ.
ಇನ್ನು ಆ ತಮಿಳು ಅಲ್ಪಸಂಖ್ಯಾತರ ಕಾಳಜಿ.
ಹ್ಮ್ ಅವರಿಗೆ ವಿ ಪಿ ಮೆನನ್ ಅವರು ಸಲಹೆ ನೀಡಿದ್ರು. ನೋಡಿ, ಭಾಷಾವಾರು ಪ್ರಾಂತ್ಯಗಳ ರಚನೆ ಅನ್ನೋದು ದೊಡ್ಡ ವಿಷಯ, ಅದು ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಲ್ಲಿದೆ. ಸದ್ಯಕ್ಕೆ ನೀವು ಮದ್ರಾಸ್ ವಿಲೀನದ ವಾದವನ್ನ ಒತ್ತಾಯಿಸಬೇಡಿ.
ಹ್ಮ್.
ಹೊಸ ಒಕ್ಕೂಟದಲ್ಲಿ ನಿಮಗೆ ವೆಯ್ಟೇಜ್ ಅಂದ್ರೆ ಹೆಚ್ಚುವರಿ ಪ್ರಾತಿನಿಧ್ಯ ಕೊಡುವ ಮೂಲಕ ನಿಮ್ಮ ಹಿತಾಸಕ್ತಿಗಳನ್ನ ರಕ್ಷಿಸಬಹುದು ಅಂತ ಭರವಸೆ ನೀಡಿದ್ರು. ಮದ್ರಾಸ್ ಪ್ರಾಂತ್ಯದೊಂದಿಗೆ ವಿಲೀನ ಅನ್ನೋದು ಅಪ್ರಾಯೋಗಿಕ ಅಂತಾನೂ ಹೇಳಿದ್ರು.
ಸರಿ, ಈ ಎಲ್ಲಾ ಹೊಂದಾಣಿಕೆಗಳ ನಂತರ ಅಂತಿಮ ಹಂತಕ್ಕೆ ಬಂತು ಮಾತುಕತೆ.
ಹೌದು, ಮಾರ್ಚ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ವಿಪಿ ಮೆನನ್ ಮತ್ತೆ ತಿರುವನಂತಪುರಕ್ಕೆ ಭೇಟಿ ನೀಡಿ ಅಂತಿಮವಾಗಿ ಮೂರು ಆಯ್ಕೆಗಳನ್ನು ಮುಂದಿಟ್ರು.
ಏನವು?
ಒಂದು, ಮಲಬಾರ್ ಪ್ರದೇಶವನ್ನು ಸೇರಿಸಿ ಒಂದು ದೊಡ್ಡ ಭಾಷಾವಾರು ಪ್ರಾಂತ್ಯ ಐಕ್ಯ ಕೇರಳ ರಚಿಸುವುದು.
ಆ.
ಎರಡು, ಸದ್ಯಕ್ಕೆ ತಿರುವಾಂಕೂರು ಮತ್ತು ಕೊಚಿನ್ಗಳನ್ನು ಮಾತ್ರ ಸೇರಿಸಿ ಒಂದು ಒಕ್ಕೂಟ ರಚಿಸುವುದು. ಅಥವಾ ಮೂರು, ಯಥಾಸ್ಥಿತಿಯನ್ನ ಕಾಪಾಡಿಕೊಳ್ಳುವುದು.
ಹ್ಮ್. ಐಕ್ಯ ಕೇರಳ ಅನ್ನೋದು ಆಗ ಬಹಳ ಜನಪ್ರಿಯ ಬೇಡಿಕೆಯಾಗಿತ್ತಲ್ವಾ?
ಹೌದು, ಜನಪ್ರಿಯ ಆಕಾಂಕ್ಷೆಯಾಗಿತ್ತು. ಆದರೆ ಭಾಷಾವಾರು ಪ್ರಾಂತ್ಯಗಳ ಬಗ್ಗೆ ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಗಳು ನಡೀತಿದ್ರಿಂದ ಆ ಹಂತದಲ್ಲಿ ಅದು ಅಕಾಲಿಕ, ಸ್ವಲ್ಪ ಅವಸರ ಆಗುತ್ತೆ ಅಂತ ಪರಿಗಣಿಸಲಾಯಿತು.
ಹಾಗಾಗಿ ಎರಡನೇ ಆಯ್ಕೆಯನ್ನು ಪರಿಗಣಿಸಿದ್ರು.
ಹೌದು, ಎರಡೂ ರಾಜ್ಯಗಳ ಪ್ರಧಾನಿಗಳು, ಮಂತ್ರಿಗಳು ತಮ್ಮ ತಮ್ಮ ಕಾಂಗ್ರೆಸ್ ಪಕ್ಷಗಳ ಜೊತೆ ಸಮಾಲೋಚನಿಸಿ, ಮದ್ರಾಸ್ ಪ್ರಾಂತ್ಯದ ಜೊತೆ ವಿಲೀನವನ್ನ ವಿರೋಧಿಸಿ ತಿರುವಾಂಕೂರು ಕೊಚ್ಚಿನ್ ಒಕ್ಕೂಟ ರಚಿಸುವ ಎರಡನೇ ಪ್ರಸ್ತಾಪವನ್ನ ಸರ್ವಾನುಮತದಿಂದ ಒಪ್ಪಿಕೊಂಡ್ರು.
ಅಂತಿಮವಾಗಿ ಒಂದು ಒಪ್ಪಂದ, ಕೋವೆನೆಂಟ್ ಸಿದ್ಧವಾಯಿತು. ಅದರಲ್ಲಿ ಏನೇನು ಪ್ರಮುಖ ಅಂಶಗಳಿದ್ರು? ಬಹಳಷ್ಟು ಸೂಕ್ಷ್ಮ ವಿಷಯಗಳನ್ನ ಅದು ನಿಭಾಯಿಸಬೇಕಿತ್ತು ಅಲ್ವಾ?
ಖಂಡಿತ, ಬಹಳ ಮುಖ್ಯವಾದ ಒಪ್ಪಂದ ಅದು. ಕೆಲವು ಪ್ರಮುಖ ಅಂಶಗಳನ್ನು ಹೇಳೋದಾದ್ರೆ, ಮೊದಲನೇದು ರಾಜಪ್ರಮುಖ್. ತಿರುವಾಂಕೂರ್ ಮಹಾರಾಜರು ಜೀವಮಾನದ ರಾಜಪ್ರಮುಖ ಆಗಿರ್ತಾರೆ, ಆದ್ರೆ ಅವರು ಭಾರತದ ಹೊಸ ಸಂವಿಧಾನಕ್ಕೆ ಬದ್ಧರಾಗಿರಬೇಕು.
ಸರಿ.
ಎರಡನೇದು ದೇವಸ್ವಂ ನಿಧಿ ನಿರ್ವಹಣೆ. ಇದು ಬಹಳ ವಿಶಿಷ್ಟವಾದ ಮತ್ತು ಸ್ವಲ್ಪ ಸಂಕೀರ್ಣವಾದ ವಿಷಯವಾಗಿತ್ತು.
ಹೌದು, ಮೊದಲೇ ಹೇಳಿದ್ರಿ.
ತಿರುವಾಂಕೂರ್ನಲ್ಲಿ ಆ ಶ್ರೀಪದ್ಮನಾಭ ದೇವಸ್ಥಾನದ ಅಪಾರ ಆಸ್ತಿಗಳು ರಾಜ್ಯದ ನಿಧಿಗಳೊಂದಿಗೆ ಬಹುತೇಕ ಬೆರೆತೋಗಿದ್ವು. ಸೊ ಒಪ್ಪಂದದ ಪ್ರಕಾರ ಹೊಸದಾಗಿ ರಚನೆಯಾಗುವ ಒಕ್ಕೂಟದ ಸಾಮಾನ್ಯ ಆದಾಯದಿಂದ ಪ್ರತಿ ವರ್ಷ ಐವತ್ತೊಂದು ಲಕ್ಷ ರೂಪಾಯಿಗಳನ್ನ ದೇವಸ್ವಂ ನಿಧಿಗೆ ಪಾವತಿಸಬೇಕು ಅಂತ ನಿಗದಿಪಡಿಸಲಾಯಿತು.
ಐವತ್ತೊಂದು ಲಕ್ಷ, ಅದು ದೊಡ್ಡ ಮೊತ್ತವೇ.
ಹೌದು, ಅದರಲ್ಲಿ ಆರು ಲಕ್ಷ ರೂಪಾಯಿ ವಿಶೇಷವಾಗಿ ಶ್ರೀಪದ್ಮನಾಭ ದೇವಸ್ಥಾನಕ್ಕೆ ಮೀಸಲಾಗಿತ್ತು. ಈ ನಿಧಿಯನ್ನ ಹಿಂದೂ ಸದಸ್ಯರೇ ಇರುವ ಒಂದು ಮಂಡಳಿ ನಿರ್ವಹಿಸಬೇಕು ಅಂತಾನೂ ತೀರ್ಮಾನ ಆಯಿತು.
ಕೊಚ್ಚಿನ್ನಲ್ಲಿ ವ್ಯವಸ್ಥೆ ಹೇಗಿತ್ತು?
ಕೊಚ್ಚಿನ್ನಲ್ಲಿನ ದೇವಸ್ವಂ ವ್ಯವಸ್ಥೆಯಲ್ಲಿ ಒಂದು ಪ್ರಮುಖ ಬದಲಾವಣೆ ತಂದ್ರು. ಅಲ್ಲಿನ ಆಡಳಿತದಲ್ಲಿ ಹಿಂದೆ ಅವಕಾಶ ನಿರಾಕರಿಸಲಾಗಿದ್ದ ಹರಿಜನರಿಗೆ ಕೆಲವು ನಿಯಂತ್ರಣ ಮತ್ತು ಹುದ್ದೆಗಳಿಗೆ ಪ್ರವೇಶ ನೀಡಲಾಯಿತು. ಇದನ್ನು ಒಂದು ದೂರಗಾಮಿ ಸಾಮಾಜಿಕ ಸುಧಾರಣೆ ಅಂತ ಪರಿಗಣಿಸಬಹುದು.
ಓ, ಇದು ಮಹತ್ವದ ಹೆಜ್ಜೆ. ಸರಿ, ಹಾಗಾದ್ರೆ ರಾಜ್ಯದ ಬೊಕ್ಕಸದಿಂದಲೇ ದೇವಸ್ಥಾನಗಳಿಗೆ ಇಷ್ಟು ದೊಡ್ಡ ಮೊತ್ತ ಮೀಸಲಿಡಬೇಕಾಯ್ತು. ಇನ್ನು ರಾಜಧನ ಅಂದ್ರೆ ಪ್ರಿವಿ ಪರ್ಸ್ ವಿಷಯವೇನಾಯ್ತು?
ರಾಜಧನವನ್ನ ಪರಿಷ್ಕರಿಸಲಾಯಿತು. ತಿರುವಾಂಕೂರ್ ಮಹಾರಾಜರಿಗೆ ವಾರ್ಷಿಕ ಹದಿನೆಂಟು ಲಕ್ಷ ರೂಪಾಯಿ ನಿಗದಿಪಡಿಸಲಾಯಿತು. ಇದು ಅವರು ಮೊದಲು ಪಡೀತಿದ್ದ ಒಟ್ಟು ಮೊತ್ತಕ್ಕಿಂತ ಕಡಿಮೆನೆ. ಅವರು ಸುಮಾರು ಇಪ್ಪತ್ತೇಳು ಲಕ್ಷ ಪಡೀತಿದ್ರು, ಅದರಲ್ಲಿ ಹದಿನೈದು ಲಕ್ಷ ನಿಜವಾದ ರಾಜಧನವಾಗಿತ್ತು.
ಹ್ಮ್
ಕೊಚ್ಚಿನ್ ಮಹಾರಾಜರ ರಾಜಧನವನ್ನ ಎರಡು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿಗಳಿಗೆ ನಿಗದಿಪಡಿಸಲಾಯಿತು.
ಇದಕ್ಕೇನಾದ್ರೂ ಷರತ್ತುಗಳಿದ್ವಾ?
ಹೌದು, ಒಂದು ಮುಖ್ಯವಾದ ಷರತ್ತಿತ್ತು. ಈ ಮಹಾರಾಜರ ಉತ್ತರಾಧಿಕಾರಿಗಳಿಗೆ ರಾಜಧನದ ಮೊತ್ತ ಎಷ್ಟಿರಬೇಕು ಅನ್ನೋದನ್ನ ಮುಂದೆ ಭಾರತ ಸರ್ಕಾರ ನಿರ್ಧರಿಸ್ತದೆ ಅಂತ ಸೇರಿಸಿದ್ರು.
ಸರಿ ಸರಿ. ಇಲ್ಲಿ ತಿರುವಾಂಕೂರ್ ಮಹಾರಾಜರ ಒಂದು ಉದಾರ ನಡಿಯ ಬಗ್ಗೆಯೂ ಉಲ್ಲೇಖ ಇದೆಯಲ್ಲ, ಆ ಕಂಡು ಕೃಷಿ ಭೂಮಿಗಳ ಬಗ್ಗೆ.
ಹೌದು, ಅದು ನಿಜಕ್ಕೂ ಗಮನಾರ್ಹವಾದ ವಿಷಯ. ಮಹಾರಾಜರು ತಮ್ಮ ವ್ಯಾಪಕವಾದ ವೈಯಕ್ತಿಕ ಒಡೆತನದಲ್ಲಿದ್ದ ಕಂಡು ಕೃಷಿ ಭೂಮಿಗಳನ್ನ, ಅಂದರೆ ರಾಜರ ಖಾಸಗಿ ಕೃಷಿ ಭೂಮಿ, ಸ್ವಯಂ ಪ್ರೇರಿತವಾಗಿ ರಾಜ್ಯಕ್ಕೆ ಬಿಟ್ಕೊಟ್ರು.
ಎಷ್ಟಿತ್ತು ಆ ಭೂಮಿ?
ಸುಮಾರು ಅರವತ್ತು ಸಾವಿರ ಎಕರೆ. ಅದರಿಂದ ವಾರ್ಷಿಕವಾಗಿ ಸುಮಾರು ಐದು ಲಕ್ಷ ರೂಪಾಯಿ ಆದಾಯ ಬರ್ತಿತ್ತು. ಆ ಒಪ್ಪಂದಕ್ಕೆ ಸಹಿ ಹಾಕುವ ಸಮಯದಲ್ಲೇ ಈ ಭೂಮಿ ಹಸ್ತಾಂತರದ ಘೋಷಣೆಗೂ ಅವರು ಸಹಿ ಹಾಕಿದರು.
ವಾವ್, ಇದು ನಿಜಕ್ಕೂ ದೊಡ್ಡ ಉದಾರತೆ.
ಹೌದು. ಇನ್ನೊಂದು ತಾಂತ್ರಿಕವಾದರೂ ಮುಖ್ಯವಾದ ಅಂಶ ಅಂದ್ರೆ ತೆರಿಗೆ ಅಧಿಕಾರ.
ಓ.
ನೋಡಿ, ಹಿಂದಿನ ಒಕ್ಕೂಟಗಳು, ಅಂದ್ರೆ ಬೇರೆ ಸಂಸ್ಥಾನಗಳ ಒಕ್ಕೂಟಗಳು ಕೇವಲ ಆ ಮೂರು ವಿಷಯಗಳಿಗೆ, ರಕ್ಷಣೆ, ವಿದೇಶಾಂಗ, ಸಂವಹನ ಸಂಬಂಧಪಟ್ಟ ಹಾಗೆ ಸೇರ್ಪಡೆಗೊಂಡಿದುವು. ಆದರೆ ತಿರುವಾಂಕೂರು ಕೊಚ್ಚಿನ್ ಒಪ್ಪಂದದಲ್ಲಿ ಒಂದು ವಿಶೇಷ ಅವಕಾಶ ಕಲ್ಪಿಸಲಾಯಿತು.
ಏನದು?
ಭವಿಷ್ಯದಲ್ಲಿ ಫೆಡರಲ್ ಪಟ್ಟಿಯಲ್ಲಿ ಬರುವ ತೆರಿಗೆಗಳನ್ನ ವಿಧಿಸಲು ರಾಜಪ್ರಮುಖರಿಗೆ ಅನುಮತಿ ನೀಡುವ ಒಂದು ಅವಕಾಶಕಾರಿ ನಿಬಂಧನೆಯನ್ನ, ಪರ್ಮಿಸಿವ್ ಪ್ರೊವಿಷನ್ ಅನ್ನ ಸೇರಿಸಿದ್ರು. ಅಂದ್ರೆ ಮುಂದೆ ಬೇಕಾದ್ರೆ ಕೇಂದ್ರದ ತೆರಿಗೆಗಳನ್ನು ರಾಜ್ಯದ ಪರವಾಗಿ ಸಂಗ್ರಹಿಸಬಹುದು ಅನ್ನೋ ಹಾಗೆ.
ಓ, ಇದು ಮುಂದಾಲೋಚನೆಯಿಂದ ಮಾಡಿದ ವ್ಯವಸ್ಥೆ ಇರಬೇಕು.
ಹೌದು.
ಅಂತಿಮವಾಗಿ ಈ ಎಲ್ಲಾ ಮಾತುಕತೆಗಳು, ರಾಜಿ ಸೂತ್ರಗಳು ಫಲಕೊಟ್ಟು ಒಪ್ಪಂದಕ್ಕೆ ಸಹಿ ಬಿತ್ತು.
ಹೌದು, ಮೇ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಆ ಪರಿಷ್ಕೃತ ಸೇರ್ಪಡೆ ಪತ್ರಕ್ಕೆ ಜುಲೈ ಹದಿನಾಲ್ಕು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಸಹಿಯಾಯಿತು.
ಇದರ ಫಲವಾಗಿ ಹೊಸ ರಾಜ್ಯ ಯಾವಾಗ ಅಸ್ತಿತ್ವಕ್ಕೆ ಬಂತು?
ಜುಲೈ ಒಂದು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಂದು. ಆ ದಿನ ತಿರುವಾಂಕೂರು ಮತ್ತು ಕೊಚ್ಚಿನ್ ಸಂಯುಕ್ತ ರಾಜ್ಯ, United State of Travancore and Cochin, ಅಧಿಕೃತವಾಗಿ ಅಸ್ತಿತ್ವಕ್ಕೆ ಬಂದಿತು.
ಈ ಹೊಸ ರಾಜ್ಯದ ಗಾತ್ರ, ಸ್ವರೂಪ ಹೇಗಿತ್ತು? ಅಂದ್ರೆ ಅಂಕಿಅಂಶಗಳಲ್ಲಿ ಹೇಳೋದಾದ್ರೆ?
ಇದು ಸುಮಾರು ಒಂಬತ್ತು ಸಾವಿರದ ನೂರ ಐವತ್ತೈದು ಚದರ ಮೈಲಿ ವಿಸ್ತೀರ್ಣ ಹೊಂದಿತ್ತು. ಜನಸಂಖ್ಯೆ ಸುಮಾರು ಎಪ್ಪತ್ತೈದು ಲಕ್ಷ, ಸೆವೆನ್ ಪಾಯಿಂಟ್ ಫೈವ್ ಮಿಲಿಯನ್ ಮತ್ತು ವಾರ್ಷಿಕ ಆದಾಯ ಸುಮಾರು ಹದಿಮೂರು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ, one hundred and thirty four million.
ಹ್ಮ್.
ಒಪ್ಪಂದದ ಪ್ರಕಾರ ಒಂದೇ ಕಾರ್ಯಾಂಗ, ಒಂದೇ ಶಾಸಕಾಂಗ ಮತ್ತು ಒಂದೇ ನ್ಯಾಯಾಂಗದೊಂದಿಗೆ ಇದು ಒಂದೇ ರಾಜ್ಯವಾಗಿ ಕಾರ್ಯನಿರ್ವಹಿಸಬೇಕಿತ್ತು. ಹಿಂದಿನ ಎರಡು ರಾಜ್ಯಗಳ ಆಸ್ತಿಗಳು, ಹೊಣೆಗಾರಿಕೆಗಳು ಎಲ್ಲವೂ ಈ ಹೊಸ ಸಂಯುಕ್ತ ರಾಜ್ಯಕ್ಕೆ ವರ್ಗಾವಣೆಯಾದವು.
ನಿಯಂತ್ರಣ ಯಾರ್ ಕೈಯಲ್ಲಿತ್ತು?
ಮುಖ್ಯವಾಗಿ ರಾಜಪ್ರಮುಖ್ ಮತ್ತು ಮಂತ್ರಿಮಂಡಲ ಇಬ್ಬರೂ ಭಾರತ ಸರ್ಕಾರದ ನಿಯಂತ್ರಣಕ್ಕೆ ಒಳಪಟ್ರು. ಅಷ್ಟೇ ಅಲ್ಲ, ತುರ್ತು ಪರಿಸ್ಥಿತಿಯಲ್ಲಿ ರಾಜ್ಯದ ಆಡಳಿತವನ್ನು ವಹಿಸಿಕೊಳ್ಳುವ ಅಧಿಕಾರವನ್ನ ಕೇಂದ್ರ ಸರ್ಕಾರಕ್ಕೆ ನೀಡಲಾಯಿತು.
ಓ, ಹಾಗಾದ್ರೆ ಕೇಂದ್ರದ ಹಿಡಿತ ಸ್ಪಷ್ಟವಾಗಿತ್ತು. ಇದು ನಿಜಕ್ಕೂ ಭಾರತದ ಏಕೀಕರಣದ ಇತಿಹಾಸದಲ್ಲಿ ಒಂದು ದೊಡ್ಡ ಮಹತ್ವದ ಮೈಲಿಗಲ್ಲು ಅಂತ ಹೇಳ್ಬಹುದು.
ನಿಸ್ಸಂದೇಹವಾಗಿ. ಸಾವಿರದ ಒಂಬೈನೂರ ಐವತ್ತರ ಶ್ವೇತಪತ್ರದಲ್ಲೂ ಇದನ್ನ ಭಾರತೀಯ ನಾಯಕರ, ವಿಶೇಷವಾಗಿ ಸರ್ದಾರ್ ಪಟೇಲ್ ಮತ್ತು ವಿಪಿ ಮೆನನ್ ಅವರ ರಾಜತಾಂತ್ರಿಕತೆಗೆ ಸಂದ ಜಯ ಅಂತ ಬಣ್ಣಿಸಲಾಗಿದೆ.
ಹ್ಮ್.
ಆಗಿನ ಪ್ರಸಿದ್ಧ ವ್ಯಂಗ್ಯಚಿತ್ರಕಾರ ಶಂಕರ್ ಅವರು ವಿಪಿ ಮೆನನ್ ಅವರು ಈ ಎರಡು ರಾಜ್ಯಗಳನ್ನ ಯಶಸ್ವಿಯಾಗಿ ಒಂದುಗೂಡಿಸಿದ್ದನ್ನ ಚಿತ್ರಿಸಿದ ಒಂದು ವ್ಯಂಗ್ಯಚಿತ್ರ ಕೂಡ ಇದರ ಪ್ರಾಮುಖ್ಯತೆಯನ್ನ ಸಾರುತ್ತೆ.
ಹಾಗಾದ್ರೆ ಈ ಇಡೀ ಪ್ರಕ್ರಿಯೆಯಿಂದ, ಈ ಆಳವಾದ ಚರ್ಚೆಯಿಂದ ನಾವ್ ಏನರ್ಥ ಮಾಡ್ಕೊಳ್ಬೋದು? ಶತಮಾನಗಳಷ್ಟು ಹಳೆಯ ವೈಷಮ್ಯಗಳಿದ್ವು, ಜಟಿಲವಾದ ಭೌಗೋಳಿಕತೆ ಇತ್ತು, ರಾಜಕೀಯ ಮಹತ್ವಾಕಾಂಕ್ಷೆಗಳು, ಧಾರ್ಮಿಕ ಸೂಕ್ಷ್ಮತೆಗಳು, ಎಷ್ಟೆಲ್ಲ ಸವಾಲುಗಳಿದ್ವು.
ಹೌದು.
ಆದ್ರೂ ಚಾಣಾಕ್ಷ ರಾಜತಾಂತ್ರಿಕತೆ, ಬಿಕ್ಕಟ್ಟನ್ನೇ ಅವಕಾಶವಾಗಿ ಬಳಸಿಕೊಳ್ಳುವ ಕಲೆ ಮತ್ತೆ ಬಹುಮುಖ್ಯವಾಗಿ ಹೊಂದಾಣಿಕೆಯ ಮನೋಭಾವ, ಇವುಗಳಿಂದ ಅಸಾಧ್ಯ ಅಂತ ಅನ್ನಿಸಿದ್ದನ್ನ ಸಾಧಿಸಬಹುದು ಅನ್ನೋದಕ್ಕೆ ಇದೊಂದು ಅತ್ಯುತ್ತಮ ಉದಾಹರಣೆ ಅಲ್ವಾ?
ಖಂಡಿತ. ಇದು ಕೇವಲ ಎರಡು ಆಡಳಿತಗಳ ವಿಲೀನ ಆಗಿರಲಿಲ್ಲ, ಅದೊಂದು ಹೊಸ ಭವಿಷ್ಯದ ನಿರ್ಮಾಣವಾಗಿತ್ತು.
ಇಲ್ಲಿ ನಿಜಕ್ಕೂ ಆಕರ್ಷಕವಾದ ವಿಷಯ ಅಂದ್ರೆ ಹೇಗೆ ಪರಸ್ಪರ ವಿರುದ್ಧವಾದ ಹಿತಾಸಕ್ತಿಗಳನ್ನ, ಅಂದ್ರೆ ಆಡಳಿತಗಾರರ ಪ್ರತಿಷ್ಠೆ ಇರಬಹುದು, ಶತಮಾನಗಳಷ್ಟು ಹಳೆಯ ಧಾರ್ಮಿಕ ಸಂಸ್ಥೆಗಳ ಆಸ್ತಿಯ ಸೂಕ್ಷ್ಮ ನಿರ್ವಹಣೆ ಇರಬಹುದು, ಅಲ್ಪಸಂಖ್ಯಾತ ಸಮುದಾಯಗಳ ಹಕ್ಕುಗಳು ಇರಬಹುದು, ಇವೆಲ್ಲವನ್ನೂ ಹೇಗೆ ಸಮತೋಲನಗೊಳಿಸಲಾಯಿತು ಅನ್ನೋದು.
ಹ್ಮ್
ಇದು ನಿಜಕ್ಕೂ ಅಂದಿನ ನಾಯಕರ ವಾಸ್ತವಿಕ ಪ್ರಜ್ಞೆ ಮತ್ತು ದೂರದೃಷ್ಟಿಗೆ ಒಂದು ಕನ್ನಡಿ ಹಿಡಿದ ಹಾಗೆ.
ಹೌದು, ಪ್ರಾಕ್ಟಿಕಲ್ ಸ್ಟೇಟ್ಸ್ಮನ್ಶಿಪ್ ಅಂತಾರಲ್ಲ, ಅದು ಇಲ್ಲಿ ಕಾಣಿಸ್ತೆ.
ಹ್ಮ್ ಈ ಚರ್ಚೆಯನ್ನ ಮುಗಿಸೋ ಮೊದಲು ಒಂದು ಪ್ರಶ್ನೆ ಸಹಜವಾಗಿ ಮನ್ಸಲ್ಲಿ ಉಳಿಯುತ್ತೆ. ಈ ತಿರುವಾನ್ಕೂರ್ ಕೊಚ್ಚಿನ್ ಸಂಯುಕ್ತ ರಾಜ್ಯದ ರಚನೆ, ಇದು ಮುಂದೆ ಭಾಷಾವಾರು ಪ್ರಾಂತ್ಯಗಳ ರಚನೆಯ ಭಾಗವಾಗಿ ಐಕ್ಯ ಕೇರಳ ರಾಜ್ಯ ಉದಯಿಸೋದಕ್ಕೆ ಹೇಗೆ ಒಂದು ವೇದಿಕೆಯನ್ನ, ಅಡಿಪಾಯವನ್ನ ಹಾಕಿಕೊಟ್ಟು
ಹ್ಮ್ ಅದು ಮುಂದಿನ ಹಂತ.
ಮತ್ತು ಈ ವಿಲೀನದ ಸಮಯದಲ್ಲಿ ಮಾಡಿದ ಆ ರಾಜಿಗಳು, ತೆಗೆದುಕೊಂಡ ನಿರ್ಧಾರಗಳು, ಅವು ಇವತ್ತಿನ ಕೇರಳದ ರಾಜಕೀಯ ಮತ್ತು ಸಾಮಾಜಿಕ ಚಿತ್ರಣದ ಮೇಲೆ ಯಾವ ರೀತಿಯ ದೀರ್ಘಕಾಲೀನ ಪರಿಣಾಮಗಳನ್ನ ಬೀರಿರಬಹುದು? ಇದು ಬಹುಶಃ ನಮ್ಮ ಮುಂದಿನ ಅನ್ವೇಷಣೆಗೆ ಒಂದು ಕುತೂಹಲಕಾರಿ ವಿಷಯ ಆಗಬಹುದು.
ಖಂಡಿತವಾಗಿಯೂ ಅದರ ಪರಿಣಾಮಗಳು ಇವತ್ತಿಗೂ ಚರ್ಚೆಗೆ ಗ್ರಾಸವಾಗಿವೆ.